ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೂ ಏನಪ್ಪ ಅಂತಂದರೆ, ಫ್ರೆಂಡ್ಸ್, ರೀಸೆಂಟಾಗಿ ಟ್ರೆಂಡಿಂಗಲ್ಲಿರುವಂಥ ಒಂದು ಅರ್ನಿಂಗ್ ಅಪ್ಲಿಕೇಶನ್ ಯಾವುದಪ್ಪ ಅಂತಂದರೆ ಅದು ಪ್ರತಿಯೊಬ್ಬರು ಕೂಡ ಬಾಯಲ್ಲಿ ಬರೋದು ಒಂದೇ ನೇವಿ ಅಪ್ಲಿಕೇಶನ್ ಅಂತ ಪ್ರತಿಯೊಬ್ಬರು ಕೂಡ ಹೇಳ್ತಾರೆ. ಬಟ್ ಈ ನೇವಿ ಅಪ್ಲಿಕೇಶನಲ್ಲಿ ನಿಮಗೆ ಗೊತ್ತಿಲ್ಲದಂಗೆ ಡೈಲಿ 10ರಿಂದ 10ರ ಮೇಲೆ ಎಷ್ಟು ದುಡ್ಡು ಬೇಕಾದ್ರೂ ಕಟ್ಟಾಗ್ತಿದೆ ಅಂತ ನಿಮಗೆ ಪ್ರತಿಯೊಬ್ಬರು ಕೂಡ ಗೊತ್ತಿರೋದೇ ಇಲ್ಲ. ಫ್ರೆಂಡ್ಸ್, ದುಡ್ಡು ಕಟ್ಟಾಗ್ತಾ ಇರೋದು ಅಬ್ಸರ್ವ್ ಮಾಡಿರ್ಬೋದು, ಆದರೆ ಯಾವ ರೀತಿ ಕಟ್ಟಾಗುತ್ತೆ, ಇದಕ್ಕೆ ಏನಪ್ಪ ಪ್ರಾಬ್ಲಮ್ಮು, ಅಪ್ಲಿಕೇಶನ್ ಡಿಲೀಟ್ ಮಾಡಿದ್ರು ಕೂಡ ಅಮೌಂಟು ಅವರು ಆ ಒಂದು ನೇವಿ ಅಪ್ಲಿಕೇಶನ್ ಡೆವಲಪರ್ ಯಾರಿರ್ತಾರೋ ಅವರು ಪ್ರತಿದಿನವೂ ಕೂಡ ನಿಮ್ಮ ಒಂದು ಅಕೌಂಟಿಂದ, ನಿಮ್ಮ ಒಂದು ವಿತೌಟ್ ರೀಸನ್ನಿಂದನೂ ಕೂಡ ಅವರು ಪ್ರತಿದಿನ ನಿಮ್ಮ ಒಂದು ಅಕೌಂಟಿಂದ ದುಡ್ಡನ್ನು ವಿತ್ಡ್ರಾ ಮಾಡ್ಕೊಳ್ತಿದ್ದಾರೆ. ಇಷ್ಟಿಷ್ಟು ದುಡ್ಡು ಅಂತನ ಅವರು ವಿತ್ಡ್ರಾ ಮಾಡ್ಕೊಳ್ತಿದ್ದಾರೆ. ಅಂದರೆ ಕಟ್ಟಾಗ್ತಿದೆ ನಿಮ್ಮ ಒಂದು ಮೇನ್ ಅಕೌಂಟಿಂದ, ಯಾವ ಅಕೌಂಟ್ನ ಕೊಟ್ಟಿರ್ತೀರ ನೀವು ಅಪ್ಲಿಕೇಶನ್ಸ್ಗಳಿಗೆ. ಫ್ರೆಂಡ್ಸ್, ನೀವು ಅದರಿಂದ ತುಂಬಾ ಅರ್ನಿಂಗ್ಸ್ ಮಾಡ್ಬೋದು. ಬಟ್ ಈ ಒಂದು ಆಪ್ಷನ್ ಅದರಲ್ಲಿ ಆನ್ ಆಗಿತ್ತು ಅಂತಂದರೆ ನಿಮ್ಮ ಒಂದು ಅರ್ನಿಂಗ್ಸ್ ಎಷ್ಟಿರುತ್ತೋ ಅಷ್ಟನ್ನು ಕೂಡ ಅವರು ದೋಚ್ಕೊಳ್ಳುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಅದರಿಂದಾಗಿ ಈ ಒಂದು ಅಪ್ಲಿಕೇಶನ್ ಮುಖಾಂತರ ಯಾರ್ಯಾರಿಗೆಲ್ಲ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ, ಯಾರಿಗೆಲ್ಲ ಡೈಲಿ ನೇವಿ ಅಪ್ಲಿಕೇಶನಿಂದ ದುಡ್ಡು ಕಟ್ಟಾಗ್ತಿದೆ, ಬಟ್ ಈ ಒಂದು ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ಕೂಡ ನಿಮಗೆ ಈ ಒಂದು ವಿಡಿಯೋ ನೋಡ್ಕೊಂಡು ಹೋಗೋಕ್ಕೂ ಮುಂಚೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಕೂಡ ದುಡ್ಡು ಕಟ್ಟಾಗೋದಿಲ್ಲ ಅಂತ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ನನ್ನ ಕಣ್ಣ ಮಟ್ಟಿಗೆ ಇಬ್ಬರದ್ದು ನನ್ನ ಫ್ರೆಂಡ್ಸು ಕೂಡ ಅಷ್ಟೇ, ದುಡ್ಡು ದಿನಕ್ಕೆ ಒಬ್ರದ್ದು 10 ರೂಪಾಯಿ 30 ಪೈಸೆ 80 ಪೈಸೆ ಈ ರೀತಿ ಕಟ್ಟಾಗ್ತಾ ಬರ್ತಿತ್ತು. ಮತ್ತು ಇನ್ನೊಬ್ಬ ಫ್ರೆಂಡ್ 80 ರೂಪಾಯಿ ದಿನಕ್ಕೆ ಕಟ್ಟಾಗ್ತಾ ಬರ್ತಿತ್ತು. ಇವಾಗ ಯಾವ ರೀತಿಯಾಗಿ ಅದನ್ನು ಕಟ್ಟಾಗದೇ ಇರೋ ರೀತಿ ನೀವು ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿ ಮಾಡಿಕೊಳ್ಳೋದು ಅಂತ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮದು youtubechannel ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ನ subscribe ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಓಕೆನಾ ಗೈಸ್, ನೇವಿ ಅಪ್ಲಿಕೇಶನ್ ಯೂಸ್ ಮಾಡೋಕ್ಕೂ ಮುಂಚೆ ಹುಷಾರಾಗಿರಿ, ಯಾಕೆಂತಂದರೆ ಎಲ್ಲ ರಿಂಗ್ ಅಪ್ಲಿಕೇಶನ್ಸ್ಗಳು ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಕೆಲವೊಂದು ಒಂದೊಂದು ಅಪ್ಲಿಕೇಶನ್ಸ್ ಜೆನ್ಯೂನ್ ಕೂಡ ಇರುತ್ತೆ, ಒಂದೊಂದು ಸ್ಕ್ಯಾಮ್ ಕೂಡ ಇರುತ್ತೆ. ಓಕೆನಾ, ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ನೀವು ಫೋನ್ಪೇನ ಓಪನ್ ಮಾಡ್ಕೋಬೇಕಾಗುತ್ತೆ. ಓಕೆನಾ, ತಲೆನೇ ಕೆಡ್ಸ್ಕೊಬೇಡ. ನೇವಿ ಅಪ್ಲಿಕೇಶನಿಂದ ನೆಕ್ಸ್ಟ್ ಟೈಮ್ ಈ ಒಂದು ಟ್ರಿಕ್ ಯೂಸ್ ಮಾಡಿ, ಈ ಒಂದು ಸೆಟ್ಟಿಂಗ್ನ ಆಫ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಅಮೌಂಟ್ ಕಟ್ ಆಗೋದಿಲ್ಲ. ಓಕೆನಾ, ಇವಾಗ ಫೋನ್ಪೇ ಓಪನ್ ಮಾಡಿಕೊಂಡು ನೀವು ಫೋನ್ಪೇ ಓಪನ್ ಮಾಡ್ಕೊಂಡಾದ್ಮೇಲೆ ಲೆಫ್ಟ್ ಸೈಡಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಐಕನ್ ಏನು ಕಾಣಿಸ್ತಿದೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಸಾಕು, ಅಲ್ಲಿ ಆಟೋ ಪೇ ಅಂತ ಒಂದು ಆಪ್ಷನ್ ಇರುತ್ತೆ. ಓಕೆನಾ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ನೀವು ಅಲ್ಲಿ ಆಕ್ಟಿವ್ ಆಗಿರುತ್ತೆ ಒಂದು ನೇವಿ ಅಪ್ಲಿಕೇಶನ್ಸ್ಗಳಿಗೆ ನೀವೇನೋ UPI ID ಕೊಟ್ಟಿರ್ತೀರ, ಅದು ಆಟೋ ಪೇ ಆಗಿ ಆಕ್ಟಿವೇಶನ್ ಆನ್ ಆಗಿರುತ್ತೆ, ಆಕ್ಟಿವೇಟ್ ಆಗಿರುತ್ತೆ. ಆ ಕಾರಣದಿಂದಾಗಿ ನೀವು ಪ್ರತಿದಿನ ಒಂದು UPI pin ಹಾಕ್ಬಿಟ್ಟು ಟ್ರಾನ್ಸ್ಫರ್ ಮಾಡಿದ್ರು ಕೂಡ, ಮಾಡದೇ ಇದ್ರೂ ಕೂಡ ನಿಮ್ಮ ಒಂದು ಅಕೌಂಟಿಂದ ಡೈರೆಕ್ಟಾಗಿ ಈ ಒಂದು ಆಟೋ ಪೇ ಆಪ್ಷನ್ ಎನಬಲ್ ಆಗಿದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಒಂದು ಅಕೌಂಟಿಂದ ಯಾರೇ ಬೇಕಾದ್ರೂ ಎಷ್ಟು ದುಡ್ಡು ಬೇಕಾದ್ರೂ without OTP, without UPI ಪಿನ್ನಿಂದ ನಿಮ್ಮ ಇಲ್ದೇನೆ ಅವರು ದುಡ್ಡನ್ನು ಟ್ರಾನ್ಸ್ಫರ್ ಮಾಡ್ಕೋಬೋದು. ಈ ಒಂದು ಆಟೋ ಪೇ ಆಪ್ಷನ್ ಎನಬಲ್ ಆಗಿದ್ರೆ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಯಾರಾದ್ರೂ ದುಡ್ಡು ಕಟ್ಟಾಗುತ್ತೆ ನೋಡಿ, ಅಂಥವ್ರು ಹೋಗಿ ಈ ಒಂದು ಆಪ್ಷನ್ನ ಆಫ್ ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ಆಫ್ ಮಾಡೋದು ಅಂತ ನೀವು ಕೇಳೋದೇ ಆದರೆ ಅಲ್ಲಿ ಆಕ್ಟಿವೇಟ್ ಅಂದರೆ ಅಥವಾ ಆಕ್ಟಿವೇಶನ್ ಅಂತ ಒಂದು ಆಪ್ಷನ್ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಂಡು ನೀವು ಅದನ್ನು ಡಿಲೀಟ್ ಮಾಡಬೇಕಾಗತ್ತೆ. ಓಕೆನಾ? ಅದನ್ನು ಡಿಲೀಟ್ ಮಾಡ್ಕೊಳ್ಳಿ. ಅದಾದ ನಂತರ ನೀವು ಅಲ್ಲಿ ಕೆಳಗಡೆ ಡಿಲೀಟ್ ಅಥವಾ ರಿಮೂವ್ ಒಂದು ಆಪ್ಷನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಂಡು ನೀವು ಡಿಲೀಟ್ ಮಾಡಿದ್ರೆ ಸಾಕು, ಖಂಡಿತವಾಗ್ಲೂ ಕೂಡ ನಿಮಗೆ ನೆಕ್ಸ್ಟ್ ಟೈಮ್ ಅಪ್ಲಿಕೇಶನಿಂದ ದುಡ್ಡು ಕಟ್ ಆಗೋದಿಲ್ಲ. ಓಕೆನಾ? ಇದು ನನಗೂ ಕೂಡ ತಲೆ ಕೆಟ್ಟೋಗಿತ್ತು. ನಾನು ನೇವಿ ಅಪ್ಲಿಕೇಶನಲ್ಲಿ ಬ್ಯಾಂಕ್ ಅನ್ಲಿಂಕ್ ಮಾಡಾಕ್ತೆ ಮತ್ತು UPIನ ಬೇರೆದು ಕೊಟ್ಟೆ, ಆದರೂ ಕೂಡ ದುಡ್ಡು ಹೆಂಗೆ ಹೋದರೂ ಎಲ್ಲ ಅಕೌಂಟಿಂದ ಕಟ್ ಆಗ್ತಿತ್ತು. ಬಟ್ ಡೀಪಾಗಿ ಸರ್ಚ್ ಮಾಡಿಕೊಂಡು ಗೊತ್ತಿಲ್ಲ, ನನ್ನ ಗೊತ್ತಿಲ್ಲ ಅಂದಾಗ ಬೇರೆಯನ್ನ ಕೇಳಿ ತಿಳ್ಕೊಂಡಿದ್ದಂಥ ಒಂದು ಟ್ರಿಕ್ ಇದು. ಫೋನ್ಪೇನಲ್ಲಿ ಪ್ರತಿಯೊಂದಕ್ಕೂ ಕೂಡ ಎನೇಬಲ್ ಆಪ್ಷನ್ ಇದ್ದೇ ಇರುತ್ತೆ. ಏಕೆ ಅಂತಂದರೆ ಅರ್ನಿಂಗ್ ಅಪ್ಲಿಕೇಶನ್ ಅಂದ ತಕ್ಷಣ ಪ್ರತಿಯೊಬ್ಬರು ಕೂಡ ದುಡ್ಡಿಗೆ ಆಸೆ ಬಿದ್ದು ನಾವು ಕೆಲವೊಂದು ಟೈಪ್ ಮಿತಿ ಮೀರಿ ತಪ್ಪು ಮಾಡ್ತೀವಿ. ಆ ಟೈಮ್ನಲ್ಲಿ ಈ ರೀತಿ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. 100 ರೂಪಾಯಿ ಆಸೆಗೆ ಸಾವಿರಾರು ರೂಪಾಯಿ ಕಳ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಗೊತ್ತಿಲ್ಲದೇ ಕಟ್ಟಾಗಿರುತ್ತೆ. ಹೋಗಿ ಈ ಒಂದು ಅಮೌಂಟ್ ರಿಕವರ್ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ ನನಗಂತೂ. ನೀವು ಅರ್ನಿಂಗ್ ಮಾಡ್ಕರೆ ಮಾಡಿ ನೀವು ಅಪ್ಲಿಕೇಶನಿಂದ ದುಡ್ಡನ್ನ ನೀವು ಗೆಲ್ಬೋದು. ಓಕೆನಾ? ಅರ್ನಿಂಗ್ಸ್ ಮಾಡಿ ದುಡ್ಡನ್ನ ಗಳಿಸ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಜನ ಅರ್ನಿಂಗ್ ಇದೊಂದೇ ಅಪ್ಲಿಕೇಶನಿಂದ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಿದ್ದಾರೆ. ಬಟ್ ಅವ್ರದ್ದೇನೋ ಎತ್ತ ಅಂತ ನನಗೆ ಗೊತ್ತಿಲ್ಲ. ಬಟ್ ಕೆಲವೊಂದಷ್ಟು ಜನ ಗೊತ್ತಿದ್ದವರಿಗೆ ದುಡ್ಡನ್ನ ಆಸೆ ಬಿದ್ದು ಈ ರೀತಿ ಮಾಡೇ ಮಾಡಿರ್ತಾರೆ. ಅವ್ರಿಗೆ ಒಂದು ವಿಡಿಯೋನ ಮಾಡ್ತಾ ಇರುವಂಥದ್ದು. ಓಕೆನಾ ಗೈಸ್? ಹೋಗಿ ಈ ಒಂದು ಟ್ರಿಕ್ನ ಯೂಸ್ ಆಗಿತ್ತು ಅಂದರೆ comment ಬಾಕ್ಸಲ್ಲಿ comment ಹಾಕಿ. ನನಗೆ ಈಗಲೇ comment ಹಾಕಬೇಕು, ಈಗಲೇ subscribe ಮಾಡ್ಕೋಬೇಕಂತ ಅರ್ಜೆಂಟ್ ಏನಿಲ್ಲ. ಹೋಗಿ ಟ್ರಿಕ್ ವರ್ಕ್ ಆಯಿತು ಅಂದರೆ ಬಂದು comment ಬಾಕ್ಸಲ್ಲಿ comment ಮಾಡೋಗಿ friends. Love you all, take care, bye friends.